ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಭಾರತದ ಅತಿ ದೊಡ್ಡ ಮತ್ತು ಪ್ರಮುಖ ಸ್ವಯಂ ಸೇವಾ ಸಂಘಟನೆಯಾದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಥವಾ RSS ಬಗ್ಗೆ ತಿಳಿಯಲಿದ್ದೇವೆ. ಈ ಸಂಸ್ಥೆಯು ಭಾರತದ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಷ್ಟ್ರೀಯ ಜೀವನದಲ್ಲಿ ಮಹತ್ತರವಾದಂತಹ ಪಾತ್ರವನ್ನು ವಹಿಸಿದೆ. ಈ RSS ಸಂಘವು ಸೆಪ್ಟೆಂಬರ್ 27, 1925ರಲ್ಲಿ, ಅಂದರೆ ಇಲ್ಲಿಗೆ 100 ವರ್ಷದ ಹಿಂದೆ ವಿಜಯದಶಮಿಯ ದಿನ ಮಹಾರಾಷ್ಟ್ರದ ನಾಗ್ಪುರ್ ನಗರದಲ್ಲಿ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಈ ಸಂಘವನ್ನು ಸ್ಥಾಪಿಸಿದರು. ಆ ಸಮಯದಲ್ಲಿ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿ ನರಳುತ್ತಿತ್ತು. ಜನರಲ್ಲಿ ಏಕತೆ ಕಡಿಮೆ, ಧಾರ್ಮಿಕ ವಿಭಜನೆ ಹೆಚ್ಚು. ಈ ಎಲ್ಲ ಹಿನ್ನೆಲೆಗಳಲ್ಲಿ ಹೆಡ್ಗೇವಾರ್ ಅವರು ಒಂದು ಶಕ್ತಿಶಾಲಿ ಹಿಂದೂ ಏಕತಾ ಚಳುವಳಿಯನ್ನ ರೂಪಿಸಿದರು. ಡಾಕ್ಟರ್ ಹೆಡ್ಗೇವಾರ್ ಅವರು ಏಪ್ರಿಲ್ 1, 1889ರಂದು ನಾಗ್ಪುರ್ನಲ್ಲಿ ಜನಿಸಿದರು. ಅವರು ಬಾಲ್ಯದಲ್ಲೇ ದೇಶಭಕ್ತಿಯಿಂದ ತುಂಬಿದವರು. ಸ್ವಾಮಿ ವಿವೇಕಾನಂದರು, ಶ್ರೀ ಅರವಿಂದರು ಮತ್ತು ವಿನಾಯಕ ದಾಮೋದರ್ ಸಾವರ್ಕರ್ ಅವರ ಚಿಂತನೆಗಳಿಂದ ಪ್ರೇರಿತರಾದವರು. ಅವರ ದೃಷ್ಟಿಯಲ್ಲಿ ಭಾರತದ ಶಕ್ತಿ ಅದರ ಸಂಸ್ಕೃತಿಯಲ್ಲಿದೆ, ಅಂದರೆ ಏಕತೆಯಲ್ಲಿದೆ. ಇವರು ವೈದ್ಯಕೀಯ ಪದವಿ ಪಡೆದ ನಂತರ ಅವರು ರಾಷ್ಟ್ರ ಸೇವೆಯ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡರು. 1970ರಲ್ಲಿ ಕಾಂಗ್ರೆಸ್ನಲ್ಲಿ ಸಕ್ರಿಯರಾಗಿದ್ದರು. ಆದರೆ ಬಳಿಕ ಅವರಿಗೆ ಸಂಘಟಿತ ಹಿಂದೂ ಶಕ್ತಿಯ ಅಗತ್ಯತೆ ಸ್ಪಷ್ಟವಾಗಿ ಅರ್ಥವಾಗಿತ್ತು. RSSನ ಉದ್ದೇಶ ನೋಡೋದಾದ್ರೆ ಹೆಗ್ಡೆರವರ ಗುರಿ ಸ್ಪಷ್ಟವಾಗಿತ್ತು. ಭಾರತದಲ್ಲಿ ಎಲ್ಲ ಹಿಂದೂಗಳನ್ನ ಒಟ್ಟಿಗೆ ತರಬೇಕು, ಶಿಸ್ತು ಮತ್ತು ಸೇವಾ ಭಾವವನ್ನ ಬೆಳೆಸಬೇಕು. ಸಂಘದ ಧ್ಯೇಯವಾಕ್ಯ ಸರ್ವೇ ಭವಂತು ಸುಖಿನಃ, ಎಲ್ಲರೂ ಸುಖಿಯಾಗಲಿ ಎಂಬ ಮಾನವೀಯ ಸಂದೇಶ ನೀಡುತ್ತದೆ. ಸಂಘದ ಮುಖ್ಯ ಶಕ್ತಿ ಶಾಖೆಗಳಲ್ಲಿದೆ. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಸಾರ್ವಜನಿಕ ಬಯಲಿನಲ್ಲಿ ಸ್ವಯಂ ಸೇವಕರು ಸೇರಿ ವ್ಯಾಯಾಮ, ಯೋಗ, ಕ್ರೀಡೆ, ಪ್ರಾರ್ಥನೆ ಮತ್ತು ಚರ್ಚೆ ನಡೆಸುತ್ತಾರೆ. ಇಲ್ಲಿ ದೈಹಿಕ ಮತ್ತು ಮಾನಸಿಕ ಶಕ್ತಿಯ ಜೊತೆಗೆ ದೇಶಭಕ್ತಿ ಮತ್ತು ಸೇವಾ ಮನೋಭಾವ ಬೆಳೆಸಲಾಗುತ್ತದೆ. ಇಂದಿಗೆ ಭಾರತದೆಲ್ಲೆಡೆ ಸುಮಾರು 60,000ಕ್ಕೂ ಹೆಚ್ಚು ಶಾಖೆಗಳು ಕಾರ್ಯನಿರ್ವಹಿಸುತ್ತಿವೆ. ಈ ಶಾಖೆಯಲ್ಲಿ ಬಾಲಕರಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಭಾಗಿಯಾಗಬಹುದು. ಇನ್ನು ಸಂಘದ ಚಟುವಟಿಕೆಯನ್ನು ನೋಡೋದಾದ್ರೆ RSS ಸಂಸ್ಥೆಯು ಹಲವು ರೀತಿಯ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿದೆ. ಗ್ರಾಮಾಭಿವೃದ್ಧಿ, ಶಿಕ್ಷಣ, ವೈದ್ಯಕೀಯ ಶಿಬಿರಗಳು, ಪ್ರಾಕೃತಿಕ ವಿಕೋಪದ ಸಮಯದ ಸಹಾಯ ಕಾರ್ಯಗಳು ಇವು ಪ್ರಮುಖ. ಸ್ವಯಂ ಸೇವಕರು ಪ್ರಥಮ ಚಿಕಿತ್ಸೆ, ರಕ್ಷಣಾ ಕಾರ್ಯ ಮತ್ತು ಪುನರ್ವಸತಿ ತರಬೇತಿಯನ್ನು ಪಡೆಯುತ್ತಾರೆ.
ಅಲ್ಲದೆ ಅನೇಕ ಸಮಾಜಮುಖಿ ಸಂಸ್ಥೆಗಳು ಸಂಘದ ಆಶ್ರಯದಲ್ಲಿ ಕಾರ್ಯನಿರ್ವಹಿಸುತ್ತವೆ. ಉದಾಹರಣೆಗೆ ವಿದ್ಯಾಭಾರತಿ, ಸೇವಾಭಾರತಿ, ವನವಾಸಿ ಕಲ್ಯಾಣ ಆಶ್ರಮ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಭಾರತೀಯ ಮಜ್ದೂರ್ ಸಂಘ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಕೂಡ ಸಂಘ ಪರಿವಾರದ ಒಂದು ಅಂಗವೆಂದು ಪರಿಗಣಿಸಲಾಗುತ್ತದೆ. ಈ ಹೆಡ್ಗೇರವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿಯೇ ರಾಷ್ಟ್ರ ಪ್ರೇಮವನ್ನ ಬಿತ್ತಿದರು. 1921ರಲ್ಲಿ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿ ಕಾರಾಗೃಹವಾಸವನ್ನ ಅನುಭವಿಸಿದವರು. ಅವರು ನಂಬಿದ್ದೇಕೆಂದರೆ ಸ್ವಾತಂತ್ರ್ಯ ಪಡೆಯುವುದಕ್ಕಿಂತ ಅದನ್ನ ಕಾಯ್ದುಕೊಳ್ಳಲು ಶಕ್ತಿಶಾಲಿ ಸಮಾಜ ಬೇಕು. RSSನ ಜಾಗತಿಕ ವಿಸ್ತರಣೆ ನೋಡೋದಾದರೆ ಇಂದು RSS ಕೇವಲ ಭಾರತದಷ್ಟೇ ಅಲ್ಲ, ವಿಶ್ವದಾದ್ಯಂತ ಭಾರತೀಯರು ವಾಸಿಸುವ ದೇಶಗಳಲ್ಲಿ ಕೂಡ ಶಾಖೆಗಳು ಸ್ಥಾಪಿಸಲ್ಪಟ್ಟಿವೆ. ಅಮೆರಿಕ, ಯುರೋಪ್, ಆಫ್ರಿಕಾ, ಆಸ್ಟ್ರೇಲಿಯಾ ಸೇರಿದಂತೆ ಅನೇಕ ರಾಷ್ಟ್ರಗಳಲ್ಲಿ ಭಾರತೀಯ ಸಂಸ್ಕೃತಿ ಮತ್ತು ದೇಶಭಕ್ತಿ ಸಾರುವ ಕಾರ್ಯ ನಡೆಯುತ್ತಿದೆ. ಇದರ ಮೌಲ್ಯಗಳು ಮತ್ತು ಚಿಂತನೆಗಳನ್ನು ನೋಡೋದಾದರೆ RSSನ ನಂಬಿಕೆ ಸರಳ. ದೇಶದ ಪ್ರಗತಿ ವ್ಯಕ್ತಿಯ ಶ್ರದ್ಧೆ, ಶಿಸ್ತು ಮತ್ತು ಸೇವೆಯಿಂದ ಸಾಧ್ಯ. ದೇಶ ಮೊದಲು, ಸ್ವಾರ್ಥ ನಂತರ ಎಂಬ ನಂಬಿಕೆ ಈ ಸಂಸ್ಥೆಯ ಹೃದಯದಲ್ಲಿ ಇದೆ. ಅವರ ಮಾರ್ಗ ಸೇವಾ, ಶಿಸ್ತು, ಸಕಾರಾತ್ಮಕತೆ ಮತ್ತು ಸಮ್ಮಿಲನತೆ. ಪ್ರಿಯ ಸ್ನೇಹಿತರೆ, RSS ಕುರಿತು ವಿಭಿನ್ನ ಅಭಿಪ್ರಾಯಗಳು ಇರಬಹುದು. ಆದರೆ ಈ ಸಂಸ್ಥೆಯು ಕೋಟಿ ಜನರ ಜೀವನದಲ್ಲಿ ದೇಶಭಕ್ತಿಯ ಬೀಜ ಬಿತ್ತಿದೆ ಎಂಬುದು ನಿಸ್ಸಂಶಯ. ಹೆಗ್ಡೆವಾರರ ದೃಷ್ಟಿ ಮತ್ತು ತ್ಯಾಗದಿಂದ ಹುಟ್ಟಿದ ಈ ಚಳುವಳಿ ಇಂದು ರಾಷ್ಟ್ರ ಸೇವೆಯ ಪ್ರತೀಕವಾಗಿದೆ. ವೈಯಕ್ತಿಕ ಯಶಸ್ಸಿಗಿಂತ ರಾಷ್ಟ್ರದ ಶ್ರೇಯಸ್ಸು ಮುಖ್ಯ. ಇದು ಸಂಘದ ನಿತ್ಯ ಸಂದೇಶ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.